ನಮಸ್ಕಾರ. ಬೆಳ್ಳಂ ಬೆಳಗ್ಗೆ ನಾವು ಎದ್ದು ಕಣ್ಣನ್ನು ಉಜ್ಕೊಂಡು ಹೊರಗೆ ಬಂದು ನೋಡುವಷ್ಟರಲ್ಲೇ ನಮ್ಮ ಮನೆಯ ಮುಂದಿನ ಅಂಗಳವನ್ನು ಸ್ವಚ್ಛವಾಗಿರಿಸೋದು ನಮ್ಮ ನಗರಸಭೆಯ ಸಿಬ್ಬಂದಿ, ಪೌರ ಕಾರ್ಮಿಕರು. ಬಹುಶಃ ಅವರಿಗೆ ಅದೆಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆನೇ. ಯಾಕಂದರೆ ಕಟ್ಟಿದ ಚರಂಡಿ, ದುರ್ವಾಸನೆಯ ಗಟಾರು, ಕಸಕಡ್ಡಿಯ ರಾಶಿ, ರಸ್ತೆ ಅಕ್ಕಪಕ್ಕದಲ್ಲಿ ಸ್ವಚ್ಛತೆ, ಇದೆಲ್ಲವನ್ನ ಮಾಡೋದು ಯಾರು? ಇದೇ ಪೌರ ಕಾರ್ಮಿಕರಲ್ವೇ. ಒಂದಿನ ಮನೆಯ ಮುಂದೆ ಅಥವಾ ಅಕ್ಕಪಕ್ಕದ ಯಾವುದೋ ಒಂದು ಪ್ರಾಣಿ ಸತ್ತು ಬಿದ್ದರೆ ಅದರ ದುರ್ವಾಸನೆಯನ್ನು ತಡೆದುಕೊಳ್ಳೋಕ್ಕಾಗದೆ ಹತ್ತಾರು ಬಾರಿ ಫೋನ್ ಮಾಡಿ ನಗರಸಭೆಯ ಸಿಬ್ಬಂದಿ ಗಮನಕ್ಕೆ ತರ್ತೀವಿ. ಅವರು ಬಂದು ಅದನ್ನು ಎತ್ತಿಕೊಂಡು ಹೋಗೋವರೆಗೂ ನೆಮ್ಮದಿ ಇರಲ್ಲ. ಆದರೆ ಇಂತಹ ಅದೆಷ್ಟು ಕೆಲಸಗಳನ್ನು, ಜನರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನು ಮಾಡೋದು ಇದೇ ಪೌರ ಕಾರ್ಮಿಕರು. ಆಯಿತು, ಅವರಿಗೆ ಅದಕ್ಕೆಲ್ಲ ಸಂಬಳ ಇರುತ್ತೆ, ಹಾಗೆ ಹೀಗೆ ಅನ್ನೋದನ್ನೆಲ್ಲ ಒಪ್ಕೊಳ್ಳೋಣ. ಆದರೆ ನಗರಸಭೆ ಸೂಚಿಸೋ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾರಲ್ಲ, ಅದಕ್ಕೊಂದು ಧನ್ಯವಾದವನ್ನು ತಿಳಿಸೋಣ. ಯಾಕಂದರೆ ನಗರದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡೋರಲ್ಲಿ ಪ್ರಮುಖ ಪಾತ್ರ ನಗರಸಭೆ ಮತ್ತು ಪೌರ ಕಾರ್ಮಿಕರದ್ದೂ ಇದೆ. ಇವಾಗ ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದರೆ, ನಗರದ ಸ್ವಚ್ಛತೆ ಬಗ್ಗೆ ಆಗಲಿ, ನಗರದಲ್ಲಿ ಯಾವುದೇ ರೀತಿಯ ರೋಗಗಳು ಹರಡಬಾರದು ಅನ್ನೋ ಕಾರಣಕ್ಕೆ ಈಗಿರುವ ನಗರಸಭೆಯ ಅಧ್ಯಕ್ಷರಾದ ಶಶಿಕಲಾ ರಾಮು ಮಾಳ್ಗಿಯವರು ಇಂದು ಬೆಳ್ಳಂ ಬೆಳಗ್ಗೆ ಐದು ಮೂವತ್ತಕ್ಕೆ ನಗರದ ಹೃದಯ ಭಾಗದಲ್ಲಿರುವ ಸುಭಾಷ್ ಸರ್ಕಲ್ ಬಳಿ ಹಾಜರಿದ್ದರು. ಕಾರಣ, ಪೌರ ಕಾರ್ಮಿಕರ ಜೊತೆಗೆ ಒಂದಷ್ಟು ಚರ್ಚೆಗಳನ್ನು ನಡೆಸಿ ಸ್ವಚ್ಛತೆಯ ಬಗ್ಗೆ ಒಂದಷ್ಟು ಸೂಚನೆಗಳನ್ನು ಕೊಟ್ಟು ಬಹುಮುಖ್ಯವಾಗಿ ಮಹಾಮಾರಿ ಡೆಂಗ್ಯೂ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅನ್ನೋ ಕಾರಣಕ್ಕೆ ಬೆಳ್ಳಂ ಬೆಳಗ್ಗೆ ಹಾಜರಿದ್ದರು. ಈಗಂತೂ ಸೊಳ್ಳೆಗಳ ಕಾಟ ಎಲ್ಲೆಂದರಲ್ಲೇ ಹೆಚ್ಚಾಗ್ತಿದೆ. ಈ ಮಧ್ಯೆ ಸೊಳ್ಳೆಗಳು ಹೆಚ್ಚಾದಂತೆ ಅಥವಾ ಸೊಳ್ಳೆಗಳಿಂದ ಡೆಂಗ್ಯೂದಂತಹ ರೋಗಗಳು ನಮ್ಮ ನಗರದಲ್ಲಿ ಬಾರದಂತೆ ತಡೆಯಲು ಖುದ್ದು ನಗರಸಭೆ ಅಧ್ಯಕ್ಷರು ಎಲ್ಲೆಲ್ಲಿ ಸ್ವಚ್ಛತೆಯನ್ನು ಮಾಡಬೇಕಿದೆ, ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡಬೇಕಿದೆ, ಸ್ವಚ್ಛತೆಯನ್ನು ಮಾಡುವುದರ ಜೊತೆಗೆ ಸಾರ್ವಜನಿಕರು ಯಾವ ರೀತಿಯ ಜಾಗರೂಕರಾಗಿರಬೇಕು ಎಂಬುದರ ಕುರಿತು ಪೌರ ಕಾರ್ಮಿಕರಿಗೆ ಸೂಚನೆಯನ್ನು ನೀಡಿದ್ದಾರೆ. ನಗರದಲ್ಲಿನ ಸ್ವಚ್ಛತೆಯ ಬಗ್ಗೆ ಅಧ್ಯಕ್ಷೆ ಶಶಿಕಲಾ ರಾಮು ಮಾಳ್ಗಿ ಅವರು ಖುದ್ದಾಗಿ ಐದು ಮೂವತ್ತು ಗಂಟೆಗೆ ನಗರದಲ್ಲಿ ಹಾಜರಿದ್ದರು ಅಂದರೆ ಅದು ನಗರದ ಮೇಲಿನ ಸ್ವಚ್ಛತೆ ಮತ್ತು ಮುಂಜಾಗ್ರತೆ ಅಂತ ಭಾವಿಸೋಣ. ಅರೆ, ಅದ್ಯಾಕಾದೀತು, ಅದು ಅವರ ಕರ್ತವ್ಯ ಕಣ್ರಿ, ಮಾಡಿದ್ದಾರೆ ಅಂತ ನೀವು ಅಂದ್ಕೊಂಡ್ರೆ ಹೌದು, ಅದು ಅವರ ಕರ್ತವ್ಯನೇ. ಆದರೆ ಆ ಕರ್ತವ್ಯದಲ್ಲೂ ಸಾರ್ವಜನಿಕರಿಗಾಗಿ ಒಂದು ಕಾಳಜಿ, ನಗರದ ಮೇಲೆ ಒಂದು ಅಭಿಮಾನ, ಇದ್ದೇ ಇದೆ ಅಂತಲೂ ಅಂದ್ಕೊಂಡು ನಮ್ಮ ನಿಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಕುಟುಂಬದವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗಿರುವುದು ನಮ್ಮ ನಿಮ್ಮಗಳ ಕರ್ತವ್ಯ. ಅದನ್ನು ನಾವು ನಿಭಾಯಿಸಲೇಬೇಕು ಅಲ್ವೇ? ಯಾರು ಏನೇ ಹೇಳಿದ್ರು, ಏನೇ ಮಾಡಿದ್ರು, ನಾವು ಮುಂದೆ ಏನೇ ಮಾಡಬೇಕು ಅಂದರೂ ಅದಕ್ಕೆಲ್ಲ ಬೇಕಾಗಿರೋದು ಒಳ್ಳೆಯ ಆರೋಗ್ಯ. ಅದರ ಕಡೆ ನಮ್ಮ ನಿಮ್ಮ ಗಮನವೂ ಇರಲಿ. SHREE KARNATAKA news haveri.